ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಪಿತೃಪಕ್ಷದ ಸಮಯ ಕೇವಲ ಒಂದು ಧಾರ್ಮಿಕ ಸಂಪ್ರದಾಯವಲ್ಲ, ಬದಲಿಗೆ ನಮ್ಮ ಇಡೀ ವಂಶದ ಆತ್ಮಗಳೊಂದಿಗೆ ಸಂಪರ್ಕ ಸಾಧಿಸುವ ಒಂದು ಅವಕಾಶವಾಗಿದೆ. ಈ ಸಮಯದಲ್ಲಿ ನಾವು ನಮ್ಮ ಪೂರ್ವಜರನ್ನು ಸ್ಮರಿಸಿಕೊಂಡು ಅವರ ಆಶೀರ್ವಾದ ಪಡೆಯುತ್ತೇವೆ. ಈ ಪವಿತ್ರ ಸಮಯದಲ್ಲಿ ಮಾಡುವ ಪ್ರತಿಯೊಂದು ಕಾರ್ಯವೂ ನಮ್ಮ ಜೀವನದ ಮೇಲೆ ಮಾತ್ರವಲ್ಲ, ನಮ್ಮ ಮುಂದಿನ ಜನಾಂಗದ ಮೇಲೂ ನೇರ ಪರಿಣಾಮ ಬೀರುತ್ತದೆ. ಪೂರ್ವಜರ ಆತ್ಮಗಳು ತೃಪ್ತಗೊಂಡರೆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯ ದಾರಿ ತೆರೆದುಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಅವರು ಅತೃಪ್ತರಾಗಿದ್ದರೆ ಎಷ್ಟೇ ಕಷ್ಟಪಟ್ಟರೂ ಜೀವನದಲ್ಲಿ ಬಡತನ ಮತ್ತು ದುಃಖದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ಅದಕ್ಕಾಗಿಯೇ ನಮ್ಮ ಧರ್ಮಗ್ರಂಥಗಳು ಮತ್ತು ಋಷಿಗಳು ಪಿತೃಪಕ್ಷದ ದಿನಗಳಲ್ಲಿ ವಿಶೇಷ ನಿಯಮಗಳು ಮತ್ತು ಪರಿಹಾರಗಳನ್ನು ತಿಳಿಸಿದ್ದಾರೆ. ಅವುಗಳಲ್ಲಿ ಒಂದು ಅದ್ಭುತ ಮತ್ತು ರಹಸ್ಯವೇನೆಂದರೆ ನಾಯಿಗಳಿಗೆ ಆಹಾರ ನೀಡುವುದು. ಪಿತೃಪಕ್ಷಕ್ಕೂ ನಾಯಿಗಳಿಗೂ ಏನು ಸಂಬಂಧ ಎಂದು ನೀವು ಯೋಚಿಸುತ್ತಿರಬಹುದು. ನಮ್ಮ ಶಾಸ್ತ್ರಗಳಲ್ಲಿ ನಾಯಿಯನ್ನು ಯಮಧರ್ಮರಾಜನ ವಾಹನವೆಂದು ಪರಿಗಣಿಸಲಾಗಿದೆ. ಇದು ಕೇವಲ ಒಂದು ಪ್ರಾಣಿಯಲ್ಲ, ಬದಲಿಗೆ ಇದು ಪೂರ್ವಜರಿಗೆ ತರ್ಪಣ ಮತ್ತು ಶ್ರಾದ್ದದ ಸಂದೇಶವನ್ನು ತಲುಪಿಸುವ ಒಂದು ದಿವ್ಯ ಸಂಕೇತವಾಗಿದೆ. ಪಿತೃಪಕ್ಷದಲ್ಲಿ ನಾಯಿಗಳಿಗೆ ಮೂರು ವಿಶೇಷ ವಸ್ತುಗಳನ್ನು ತಿನ್ನಿಸಿದರೆ ಏಳು ತಲೆಮಾರಿನ ಬಡತನ ದೂರವಾಗುತ್ತದೆ ಎಂಬ ನಂಬಿಕೆಯಿದೆ. ಇದು ಕೇವಲ ಮೂಢನಂಬಿಕೆಯಲ್ಲ, ಬದಲಿಗೆ ನಮ್ಮ ಪೂರ್ವಜರು ಶತಮಾನಗಳಿಂದ ಪಾಲಿಸಿಕೊಂಡು ಬಂದ ಆಳವಾದ ಆಧ್ಯಾತ್ಮಿಕ ಸಂಪ್ರದಾಯವಾಗಿದೆ. ಈ ಮೂರು ವಸ್ತುಗಳಲ್ಲಿ ನಾಯಿಯ ಮೂಲಕ ಪೂರ್ವಜರನ್ನು ನೇರವಾಗಿ ತೃಪ್ತಿಪಡಿಸುವ ಶಕ್ತಿ ಇದೆ. ಪೂರ್ವಜರು ಪ್ರಸನ್ನರಾದಾಗ ಅವರು ನಮಗೆ ಮಾತ್ರವಲ್ಲದೆ ನಮ್ಮ ಮಕ್ಕಳಿಗೂ ಮತ್ತು ಮುಂದಿನ ಪೀಳಿಗೆಗೂ ಆಶೀರ್ವಾದ ನೀಡಿ ಬಡತನ ಮತ್ತು ಕಷ್ಟಗಳಿಂದ ಮುಕ್ತಿ ನೀಡುತ್ತಾರೆ. ಒಮ್ಮೆ ಯೋಚಿಸಿ ನೋಡಿ, ನಾವೆಲ್ಲರೂ ನಮ್ಮ ಕುಟುಂಬ ಸುಖ ಸಮೃದ್ಧಿಯಿಂದ ಇರುವುದನ್ನು ನೋಡಲು ಬಯಸುತ್ತೇವೆ. ಆದರೆ ಕೆಲವೊಮ್ಮೆ ನಮ್ಮನ್ನು ಅದೃಶ್ಯ ಬಂಧನಗಳು ತಡೆಯುತ್ತಿರುವಂತೆ ಭಾಸವಾಗುತ್ತದೆ. ಕಷ್ಟಪಟ್ಟರೂ ಸಂಪತ್ತು ನಿಲ್ಲುವುದಿಲ್ಲ, ಮನೆಯಲ್ಲಿ ಕಲಹ ನಿರಂತರವಾಗಿರುತ್ತದೆ ಮತ್ತು ಜೀವನದಲ್ಲಿ ಶಾಂತಿಯ ಕೊರತೆ ಇರುತ್ತದೆ. ಇಂತಹ ಸಮಯದಲ್ಲಿ ಪಿತೃಪಕ್ಷದ ಈ ಸಣ್ಣ ಉಪಾಯವು ನಮಗೆ ಅದ್ಭುತಗಳನ್ನು ಮಾಡಬಹುದು. ಇದು ಕೇವಲ ನಾಯಿಗೆ ಆಹಾರ ನೀಡುವುದಲ್ಲ, ಬದಲಿಗೆ ನಮ್ಮ ಪೂರ್ವಜರಿಗೆ ಗೌರವ ನೀಡುವುದು. ಇಂದು ನಾವು ಆ ರಹಸ್ಯವನ್ನು ಹೇಳಲಿದ್ದೇವೆ. ಆ ಮೂರು ವಸ್ತುಗಳು ಯಾವುವು? ಅವುಗಳಿಲ್ಲದೆ ಪಿತೃಪಕ್ಷದ ಆಚರಣೆಗಳು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ.
ನಮ್ಮ ಪ್ರಾಚೀನ ಧರ್ಮಗ್ರಂಥವಾದ ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳಿರುವ ಒಂದು ಗಂಭೀರ ವಿಷಯವನ್ನು ನಾನು ನಿಮಗೆ ಹೇಳುತ್ತೇನೆ. ಪಿತೃಪಕ್ಷದ ಯಾವುದೇ ಕಥೆಯಾಗಲಿ ಅಥವಾ ಯಾವುದೇ ಉಪದೇಶವಾಗಲಿ ಅದನ್ನು ಅರ್ಧಕ್ಕೆ ಬಿಟ್ಟರೆ ಅದು ಕೇವಲ ಜ್ಞಾನದಿಂದ ವಂಚಿತವಾಗುವುದಿಲ್ಲ, ಅದು ಪಾಪದ ವರ್ಗಕ್ಕೆ ಸೇರುತ್ತದೆ. ಏಕೆಂದರೆ ಅಪೂರ್ಣ ಕಥೆಯು ಮನಸ್ಸಿನಲ್ಲಿ ಸಂದೇಹ, ಭ್ರಮೆ ಮತ್ತು ಅಪೂರ್ಣ ಸತ್ಯವನ್ನು ಉಳಿಸುತ್ತದೆ ಮತ್ತು ಈ ಅಪೂರ್ಣ ಸತ್ಯವು ಅನೇಕ ಬಾರಿ ವ್ಯಕ್ತಿಯನ್ನು ತಪ್ಪಿದಿಕ್ಕಿನಲ್ಲಿ ಕೊಂಡೊಯ್ಯುತ್ತದೆ. ಆದ್ದರಿಂದ ಇಂದಿನ ಈ ಕಥೆಯನ್ನು ಕೊನೆಯವರೆಗೂ ಕೇಳಬೇಕೆಂದು ನಾನು ನಿಮಗೆ ವಿನಂತಿಸುತ್ತಿದ್ದೇನೆ. ಏಕೆಂದರೆ ಇದು ಕೇವಲ ಒಂದು ಕಥೆಯಲ್ಲ, ಬದಲಿಗೆ ಜೀವನದ ಕನ್ನಡಿಯಾಗಿದೆ. ಇದರಲ್ಲಿ ನಿಮ್ಮ ಕರ್ಮಗಳ ಪ್ರತಿಬಿಂಬವನ್ನು ನೀವು ನೋಡಬಹುದು. ವೀಕ್ಷಕರೇ, ರತ್ನಗಿರಿ ಎಂಬ ಹಳ್ಳಿಯಲ್ಲಿ ಧರ್ಮದತ್ತ ಎಂಬ ಬ್ರಾಹ್ಮಣ ವಾಸಿಸುತ್ತಿದ್ದನು. ಅವನ ಗುಡಿಸಲಿನ ಹೊರಗೆ ಹಕ್ಕಿಗಳು ಆಡುತ್ತಿದ್ದವು. ತೇವವಾದ ಗೋಡೆಗಳು ಮತ್ತು ಖಾಲಿ ಪಾತ್ರೆಗಳು ಧರ್ಮದತ್ತ ಮತ್ತು ಅವನ ಹೆಂಡತಿ ಸುಮತಿಯ ಕಷ್ಟದ ಜೀವನವನ್ನು ತೋರಿಸುತ್ತಿದ್ದವು. ಆಗ ಧರ್ಮದತ್ತನು ಹಳೆಯ ಹರಿದ ಬಟ್ಟೆಯನ್ನು ನೋಡುತ್ತಾ ಸುಮತಿಗೆ ಹೇಳುತ್ತಾನೆ, ಸುಮತಿ, ಈ ಬಟ್ಟೆಯಲ್ಲೂ ರಂಧ್ರ ಬಿದ್ದಿದೆ. ಬಟ್ಟೆಯ ತುಂಡು ಕೂಡ ತುಂಬ ದುಬಾರಿಯಾಗಿದೆ. ಈ ಚಳಿಗಾಲದಲ್ಲಿ ಹೇಗೆ ಬದುಕುವುದು ಅಂತ ಗೊತ್ತಾಗುತ್ತಿಲ್ಲ ಎಂದು ಹೇಳುತ್ತಾನೆ. ಆಗ ಸುಮತಿ ಹೇಳುತ್ತಾಳೆ, ರೀ, ನೀವು ಚಿಂತಿಸಬೇಡಿ. ಶ್ರೀಕೃಷ್ಣ ಯಾವಾಗಲೂ ತನ್ನ ಭಕ್ತರನ್ನು ಕಾಪಾಡುತ್ತಾನೆ. ಖಂಡಿತ ನಮ್ಮ ಪ್ರಾರ್ಥನೆ ಕೇಳುತ್ತಾನೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ತನ್ನ ಹೆಂಡತಿ ಸುಮತಿಯನ್ನು ನೋಡಿ ಆಗ ಹೇಳುತ್ತಾನೆ, ನಮ್ಮ ಬಳಿ ಸರಿಯಾದ ಮನೆಯಿಲ್ಲ, ಬಟ್ಟೆ ಇಲ್ಲ, ಕೃಷ್ಣ ನಮಗೆ ಏನು ಸಹಾಯ ಮಾಡುತ್ತಾನೆ ಎಂದು ಕೇಳುತ್ತಾನೆ. ಆಗ ಸುಮತಿ ಶ್ರೀಕೃಷ್ಣನ ಫೋಟೋ ಮುಂದೆ ದೀಪ ಹಚ್ಚಿದಳು. ಆಗ ಹೇಳುತ್ತಾಳೆ, ರೀ, ಶ್ರೀಕೃಷ್ಣನ ಲೀಲೆಗಳು ನಮಗೆ ಅರ್ಥವಾಗುವುದಿಲ್ಲ. ಕೆಲವೊಮ್ಮೆ ಕತ್ತಲಿನಲ್ಲಿಯೇ ಅವನ ಬೆಳಕು ಹೆಚ್ಚು ಕಾಣುತ್ತದೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ಕೋಪದಿಂದ ಹೇಳುತ್ತಾನೆ, ನಮಗೆ ಕಷ್ಟವಿದೆ, ಆದರೆ ಶ್ರೀಕೃಷ್ಣನಿಗೆ ಕಾಣಿಸುತ್ತಿಲ್ಲವೇ? ಚಳಿಗಾಲ ಬಂದಿದೆ, ಒಂದು ಕಂಬಳಿ ಕೂಡ ಇಲ್ಲ, ಕೆಲವೊಮ್ಮೆ ಹಸಿದೇ ಮಲಗಬೇಕಾಗುತ್ತದೆ ಎಂದು ಹೇಳುತ್ತಾನೆ. ಅದಕ್ಕೆ ಸುಮತಿ ಶಾಂತವಾಗಿ ಹೇಳುತ್ತಾಳೆ, ರೀ, ಶ್ರೀಕೃಷ್ಣ ಎಲ್ಲವನ್ನೂ ನೋಡುತ್ತಿದ್ದಾನೆ. ಅವರು ನಮ್ಮನ್ನು ಪರೀಕ್ಷಿಸುತ್ತಿದ್ದಾರೆ. ಸ್ವಲ್ಪ ತಾಳ್ಮೆ ಇಡಿ, ಖಂಡಿತ ನಮಗೆ ಒಳ್ಳೆಯದೇ ಮಾಡುತ್ತಾರೆ ಎಂದು ಹೇಳಿದಳು. ಆಗ ಧರ್ಮದತ್ತ ಬೇಸರದಿಂದ ಹೇಳುತ್ತಾನೆ, ಸುಮತಿ, ತಾಳ್ಮೆಗೂ ಒಂದು ಮಿತಿ ಇರುತ್ತದೆ. ದೇವರು ನಮ್ಮ ಕಷ್ಟವನ್ನು ಏಕೆ ನೋಡುವುದಿಲ್ಲ ಎಂದು ಹೇಳಿದ. ಆಗ ಸುಮತಿ ಹೇಳುತ್ತಾಳೆ, ನಾನು ಮಾಲೀಕರಿಂದ ಹಣ ಕೇಳಿ ಕಂಬಳಿ ತರುತ್ತೇನೆ. ನೀವು ಜಮೀನ್ದಾರರಿಂದ ಕೂಲಿ ಕೇಳಿ ಸರಕುಗಳನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳುತ್ತಾಳೆ. ಧರ್ಮದತ್ತನಿಗೆ ಜಮೀನ್ದಾರನು ಕಠಿಣ ಸ್ವಭಾವದವನೆಂದು ಗೊತ್ತಿದ್ದರೂ ಪ್ರಯತ್ನಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟನು. ಸುಮತಿಯು ಶ್ರೀಕೃಷ್ಣನ ಮೇಲೆ ನಂಬಿಕೆ ಇಟ್ಟು ಮಾಲೀಕರ ಮನೆಗೆ ಹೋದಳು. ಆದರೆ ಮಾಲೀಕರು ಮತ್ತು ಜಮೀನ್ದಾರರು ಇಬ್ಬರು ಸಹಾಯ ಮಾಡಲು ನಿರಾಕರಿಸಿದರು. ಧರ್ಮದತ್ತ ಮತ್ತು ಸುಮತಿ ಇಬ್ಬರಿಗೂ ಅವಮಾನವಾಯಿತು. ಧರ್ಮದತ್ತ ನಿರಾಸೆಯಿಂದ ಮನೆಗೆ ಹಿಂದಿರುಗಿದ. ಆದರೆ ದಾರಿಯಲ್ಲಿ ಸುಮತಿ ದೇವಸ್ಥಾನದ ಮುಂದೆ ಬಡವರಿಗೆ ಕಂಬಳಿ ಹಂಚುತ್ತಿರುವುದನ್ನು ನೋಡಿದಳು. ತಕ್ಷಣ ಅವಳಿಗೆ ಭರವಸೆ ಮೂಡಿತು. ಇದು ಶ್ರೀಕೃಷ್ಣನ ಕೃಪೆ ಎಂದು ಅಂದುಕೊಂಡು ಸಾಲಿನಲ್ಲಿ ನಿಲ್ಲುತ್ತಾಳೆ. ಕೆಲವು ಸಮಯದ ನಂತರ ಅವಳಿಗೆ ಹೊಸ ಕಂಬಳಿ ಸಿಕ್ಕಿತು. ಅವಳು ಸಂತೋಷದಿಂದ ಮನೆಗೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಒಬ್ಬ ವಯಸ್ಸಾದ ಭಿಕ್ಷುಕ ಸಿಕ್ಕಿದ. ಅವನು ಚಳಿಯಿಂದ ನಡುಗುತ್ತಿದ್ದನು. ಅವನು ಸುಮತಿಯನ್ನು ನೋಡಿ, ಮಗಳೇ, ನಿನ್ನ ಬಳಿ ಇರುವ ಕಂಬಳಿಯನ್ನು ನನಗೆ ಕೊಡಬಹುದೇ ಎಂದು ಕೇಳುತ್ತಾನೆ. ಸುಮತಿ ತನ್ನ ಕೈಯಲ್ಲಿ ಕಂಬಳಿ ಹಿಡಿದು ಗೊಂದಲದಲ್ಲಿದ್ದಳು. ಅದನ್ನು ತನಗೆ ಮತ್ತು ಧರ್ಮದತ್ತನಿಗೆ ಇಟ್ಟುಕೊಳ್ಳಬೇಕೇ ಅಥವಾ ದಾರಿಯಲ್ಲಿ ಚಳಿಯಿಂದ ನಡುಗುತ್ತಿದ್ದ ವಯಸ್ಸಾದ ಭಿಕ್ಷುಕನಿಗೆ ಕೊಡಬೇಕೇ ಎಂದು ಯೋಚಿಸಿದಳು. ಕೊನೆಗೆ ತನ್ನ ಕಷ್ಟಕ್ಕಿಂತ ಆತನ ಕಷ್ಟ ದೊಡ್ಡದು ಎಂದು ತಿಳಿದು ಅವನಿಗೆ ಕಂಬಳಿ ಕೊಟ್ಟಳು. ಆ ವೃದ್ಧನು ಅದನ್ನು ತೆಗೆದುಕೊಂಡು ಆಶೀರ್ವದಿಸಿ, ನಿನ್ನ ದಯೆ ವ್ಯರ್ಥವಾಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಸುಮತಿ ಇನ್ನೊಂದು ಕಂಬಳಿಗಾಗಿ ದೇವಸ್ಥಾನಕ್ಕೆ ಹೋದಾಗ ಎಲ್ಲ ಕಂಬಳಿಗಳು ಖಾಲಿಯಾಗಿದ್ದವು. ಆದರೆ ಅವಳ ಮನಸ್ಸಿನಲ್ಲಿ ಶಾಂತಿ ಇತ್ತು. ಮನೆಗೆ ಹೋದಾಗ ಧರ್ಮದತ್ತ ಕೋಪದಿಂದ, ನಿನಗೆ ಏನೂ ಸಿಗಲಿಲ್ಲವೇ ಎಂದು ಕೇಳುತ್ತಾನೆ. ಆಗ ಸುಮತಿ ತಾವು ಕಷ್ಟದಲ್ಲಿರುವ ಬಗ್ಗೆ ಮಾತನಾಡಿದಾಗ ಧರ್ಮದತ್ತ ಅದನ್ನು ಕೇಳಲು ತಯಾರಿರಲಿಲ್ಲ. ನಂತರ ಸುಮತಿ ತನಗೆ ಸಿಕ್ಕಿದ ಒಂದು ಕಂಬಳಿಯನ್ನು ದಾರಿಯಲ್ಲಿ ಸಿಕ್ಕ ಒಬ್ಬ ವಯಸ್ಸಾದ ಭಿಕ್ಷುಕನಿಗೆ ನೀಡಿದ ವಿಷಯವನ್ನು ಹೇಳಲು ಪ್ರಾರಂಭಿಸಿದಳು. ರೀ, ನಾನು ಯೋಚಿಸಿದೆ, ನಾವು ಯುವಕರು ಈ ಚಳಿಯನ್ನು ಸಹಿಸಿಕೊಳ್ಳಬಹುದು. ಆದರೆ ಅವರು ಆ ವಯಸ್ಸಿನಲ್ಲಿ ಹೇಗೆ ಸಹಿಸಿಕೊಳ್ಳುತ್ತಾರೆ? ಅದಕ್ಕಾಗಿಯೇ ನಾನು ಆ ಕಂಬಳಿಯನ್ನು ಅವರಿಗೆ ಕೊಟ್ಟೆ ಎಂದು ಹೇಳುತ್ತಾಳೆ. ಸುಮತಿ ತಾನು ಕಂಬಳಿ ಕೊಟ್ಟ ಬಗ್ಗೆ ಹೇಳಿದಾಗ ಧರ್ಮದತ್ತ ಕೋಪಗೊಂಡು, ನಮಗೆ ಏನೂ ಇಲ್ಲ, ನೀನು ಸಮಾಜ ಸೇವೆ ಮಾಡುತ್ತಿದ್ದೀಯಾ ಎಂದು ಕಿರುಚಿದ.
ಆ ರಾತ್ರಿ ಮಳೆಯಿಂದ ಚಳಿ ಇನ್ನಷ್ಟು ಹೆಚ್ಚಾದಾಗ ಹಸಿವು ಮತ್ತು ಚಳಿಯಿಂದ ಬಳಲುತ್ತಿದ್ದರು. ಹಠಾತ್ತಾಗಿ ಬಾಗಿಲು ತಟ್ಟುವ ಸದ್ದು ಕೇಳಿಸಿತು. ಬಾಗಿಲು ತೆರೆದಾಗ ಒಬ್ಬ ಅಪರಿಚಿತ ಬಟ್ಟೆ ವ್ಯಾಪಾರಿ ನಿಂತಿದ್ದ. ಅವನು ಮಳೆಯಲ್ಲಿ ಒದ್ದೆಯಾಗಿದ್ದ ಮತ್ತು ಹಸಿದಿದ್ದ. ನನ್ನ ಬಳಿ ಆಹಾರ ಸಾಮಾನುಗಳಿವೆ, ದಯವಿಟ್ಟು ನಿಮ್ಮ ಹೆಂಡತಿಗೆ ಅಡುಗೆ ಮಾಡಲು ಹೇಳುತ್ತೀರಾ ಎಂದು ಕೇಳಿಕೊಂಡನು. ಆಗ ಧರ್ಮದತ್ತ ಗೊಂದಲದಲ್ಲಿದ್ದ. ಅವನಿಗೆ ಅನುಮಾನ ಮತ್ತು ದಯೆ ಎರಡೂ ಇತ್ತು. ಅವನು ಒಳಗೆ ಬಂದು ಸುಮತಿಗೆ ಈ ವಿಷಯ ತಿಳಿಸಿದ. ಹೊರಗೆ ಒಬ್ಬ ವ್ಯಾಪಾರಿ ಇದ್ದಾನೆ, ಹಸಿದಿದ್ದಾನೆ, ಏನು ಮಾಡೋಣ ಎಂದು ಕೇಳಿದನು. ಆಗ ಸುಮತಿ ಆಲೋಚಿಸಿ ದಯೆಯ ನಗುವಿನೊಂದಿಗೆ, ಏನೂ ತೊಂದರೆಯಿಲ್ಲ, ನಾನು ಅಡುಗೆ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ಹೇಳುತ್ತಾನೆ, ಇಲ್ಲ, ಅವನು ಯಾರಂತ ನಮಗೆ ಗೊತ್ತಿಲ್ಲ, ನಾವೇ ಹಸಿದಿದ್ದೇವೆ, ಅವನಿಗೆ ಎಲ್ಲಿಂದ ಊಟ ಕೊಡೋಣ ಎಂದು ಕೇಳಿದ. ಅದಕ್ಕೆ ಸುಮತಿ ಹೇಳುತ್ತಾಳೆ, ಹಸಿವಿನ ನೋವು ನಮಗೆ ಗೊತ್ತಿದೆ, ಪಾಪ ಅವನು ಊಟ ಮಾಡಲಿ, ನಮ್ಮಲ್ಲಿ ಕದಿಯಲು ಏನಿದೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ಒಪ್ಪಿಕೊಂಡು ಅಪರಿಚಿತನನ್ನು ಮನೆಯ ಒಳಗೆ ಕರೆದುಕೊಂಡು ಬರುತ್ತಾನೆ. ಅಪರಿಚಿತ ತನ್ನ ಚೀಲದಲ್ಲಿ ಅಕ್ಕಿ, ತರಕಾರಿ, ಸಿಹಿ ತಿಂಡಿಗಳು ಇರುವುದನ್ನು ತೋರಿಸಿದ. ಆಗ ಸುಮತಿಗೆ ಹೇಳುತ್ತಾನೆ, ಸಹೋದರಿ, ಇದರಿಂದ ಊಟ ಮಾಡುತ್ತೀರಾ ಎಂದು ಕೇಳುತ್ತಾನೆ. ಅದನ್ನು ನೋಡಿದ ಸುಮತಿ ಆಶ್ಚರ್ಯಪಟ್ಟಳು. ಇಷ್ಟೆಲ್ಲ ನೀವೊಬ್ಬರೇ ತಿನ್ನುತ್ತೀರಾ ಎಂದು ಕೇಳಿದಳು. ಆಗ ಆ ಅಪರಿಚಿತ ವ್ಯಕ್ತಿ ಸುಮತಿಗೆ ಹೇಳುತ್ತಾನೆ, ನೀವು ಮತ್ತು ನಿಮ್ಮ ಗಂಡ ಊಟ ಮಾಡಿದ್ದೀರಾ ಎಂದು ಕೇಳುತ್ತಾನೆ. ಆಗ ಧರ್ಮದತ್ತನು ಕೋಪದಿಂದ, ನಮ್ಮ ಬಗ್ಗೆ ಚಿಂತೆ ಬಿಡು, ನೀನು ತಿಂದು ಹೊರಟು ಹೋಗು ಎಂದು ಹೇಳುತ್ತಾನೆ. ಆದರೆ ಆ ಅಪರಿಚಿತ ವ್ಯಕ್ತಿ ದಯೆಯಿಂದ, ನಿಮ್ಮ ಮುಖ ನೋಡಿದರೆ ನೀವು ಹಸಿದಿದ್ದೀರಾ ಅಂತ ಅನಿಸುತ್ತದೆ, ಬನ್ನಿ ನೀವಿಬ್ಬರು ನನ್ನೊಂದಿಗೆ ಊಟ ಮಾಡಿ ಎಂದು ಹೇಳುತ್ತಾನೆ. ಹಸಿವಿನಿಂದ ಬಳಲುತ್ತಿದ್ದ ಧರ್ಮದತ್ತ ಮತ್ತು ಸುಮತಿ ಒಟ್ಟಿಗೆ ಊಟ ಮಾಡಲು ಒಪ್ಪಿದರು. ಅಡುಗೆ ತುಂಬ ರುಚಿಯಾಗಿತ್ತು. ಊಟದ ನಂತರ ಅಪರಿಚಿತನು ತನ್ನ ಬಟ್ಟೆಗಳ ಚೀಲವನ್ನು ಧರ್ಮದತ್ತನಿಗೆ ಕೊಟ್ಟ. ಇದನ್ನು ನೀವು ಇಟ್ಟುಕೊಳ್ಳಿ ಎಂದು ಹೇಳಿ ನಾನು ಮನೆಗೆ ಹೋಗಬೇಕು ಎಂದು ಹೊರಟು ಹೋದ. ಅಪರಿಚಿತ ವ್ಯಕ್ತಿ ಹೋದ ಮೇಲೆ ಸುಮತಿ ಆಶ್ಚರ್ಯದಿಂದ ಚೀಲವನ್ನು ತೆರೆದಳು. ಅದರಲ್ಲಿ ಬೆಚ್ಚಗಿನ ಬಟ್ಟೆಗಳು ಮತ್ತು ವೃದ್ಧನಿಗೆ ಕೊಟ್ಟಿದ್ದ ಅದೇ ಕಂಬಳಿ ಇತ್ತು. ಆಗ ಅವರಿಗೆ ಬಂದವನು ಸಾಮಾನ್ಯ ವ್ಯಕ್ತಿಯಲ್ಲ ಎಂದು ತಿಳಿಯಿತು. ಆ ಅಪರಿಚಿತ ಸಾಕ್ಷಾತ್ ಭಗವಂತನೇ. ಅವರು ನಮ್ಮನ್ನು ಪರೀಕ್ಷಿಸಿದರು ಎಂದು ಸುಮತಿ ಹೇಳುತ್ತಾಳೆ. ಧರ್ಮದತ್ತನಿಗೆ ತನ್ನ ತಪ್ಪಿನ ಅರಿವಾಯಿತು. ದೇವರ ಬಗ್ಗೆ ಕಠಿಣವಾಗಿ ವರ್ತಿಸಿದ್ದಕ್ಕೆ ತೀವ್ರ ಪಶ್ಚಾತ್ತಾಪವಾಯಿತು. ಅವನು ನೆಲದ ಮೇಲೆ ಕುಳಿತು ಕಣ್ಣೀರು ಹಾಕಿದನು. ಹೇ ಕೃಷ್ಣ, ನನ್ನ ಮನೆಗೆ ನೀನೇ ಬಂದಿದ್ದೀಯಾ, ಆದರೆ ನಾನು ನಿನ್ನನ್ನು ಗುರುತಿಸಲಿಲ್ಲ ಎಂದು ಕ್ಷಮೆ ಕೇಳಿದ. ಆಗ ಸುಮತಿ ಹೇಳುತ್ತಾಳೆ, ದೇವರು ಎಲ್ಲರ ಹೃದಯವನ್ನು ಬಲ್ಲನು. ಅವರು ಮನುಷ್ಯನ ರೂಪವನ್ನು ಧರಿಸಿ ನಮ್ಮನ್ನು ಪರೀಕ್ಷಿಸುತ್ತಾರೆ ಮತ್ತು ನಾವು ವಿಶ್ವಾಸ ಇಟ್ಟಾಗ ಅವರು ಸ್ವತಃ ಬಂದು ನಮ್ಮನ್ನು ರಕ್ಷಿಸುತ್ತಾರೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ತಲೆ ಬಗ್ಗಿಸಿ, ನಾನು ತಪ್ಪು ಮಾಡಿದೆ ಸುಮತಿ. ದೇವರು ನಮಗೆ ಸಹಾಯ ಮಾಡುವುದಿಲ್ಲ ಎಂದು ನಾನು ಯಾವಾಗಲೂ ದೇವರನ್ನು ಬೈಯುತ್ತಿದ್ದೆ. ಒಂದು ವೇಳೆ ಆ ವ್ಯಕ್ತಿ ಬರದೇ ಇದ್ದಿದ್ದರೆ ನಾವು ಈ ಚಳಿ ಮತ್ತು ಮಳೆಯಲ್ಲಿ ಹಸಿದೇ ಮಲಗುತ್ತಿದ್ದೆವು ಎಂದು ಹೇಳುತ್ತಾನೆ. ಆಗ ಸುಮತಿ ಹೇಳುತ್ತಾಳೆ, ರೀ, ವಿಶ್ವಾಸವೇ ದೊಡ್ಡ ಶಕ್ತಿ. ನಾವು ದೇವರ ಮೇಲೆ ವಿಶ್ವಾಸವಿಟ್ಟಾಗ ಅವರು ಪ್ರತಿಯೊಂದು ಸಂಕಷ್ಟದಲ್ಲೂ ನಮ್ಮನ್ನು ಹೊರಗೆ ತರುತ್ತಾರೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ತನ್ನ ಕೈಗಳನ್ನು ಜೋಡಿಸಿ ಆಕಾಶದ ಕಡೆಗೆ ನೋಡಿದ. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು ಮತ್ತು ಅವನು ಹೇಳುತ್ತಾನೆ, ಪ್ರಭು, ನನ್ನ ತಪ್ಪನ್ನು ಕ್ಷಮಿಸು. ನಾನು ಅಜ್ಞಾನದಿಂದ ನಿನಗೆ ಎಷ್ಟೆಲ್ಲ ಹೇಳಿದೆ. ಇವತ್ತಿಂದ ನಾನು ಎಂದಿಗೂ ನಿನ್ನ ಮೇಲೆ ಸಂದೇಹ ಪಡುವುದಿಲ್ಲ. ನಿನಗೆ ಅನೇಕ ಧನ್ಯವಾದಗಳು ಎಂದು ಹೇಳುತ್ತಾನೆ. ಆ ರಾತ್ರಿ ಧರ್ಮದತ್ತ ಮತ್ತು ಸುಮತಿ ಹೊಸ ಕಂಬಳಿಗಳಲ್ಲಿ ಮಲಗಿದರು. ಅವರ ಮುಖದ ಮೇಲೆ ಮೊದಲ ಬಾರಿಗೆ ನಿಜವಾದ ಶಾಂತಿ ಮತ್ತು ವಿಶ್ವಾಸದ ನಗು ಇತ್ತು. ಕೆಲವು ದಿನಗಳು ಹೀಗೆಯೇ ಕಳೆದು ಹೋದವು. ಈಗ ಧರ್ಮದತ್ತನ ಮನಸ್ಸಿನಲ್ಲಿ ದೇವರ ಬಗ್ಗೆ ಆಳವಾದ ಶ್ರದ್ಧೆ ಮೂಡಿತು. ಅವನು ಮತ್ತು ಸುಮತಿ ಇಬ್ಬರೂ ಪ್ರತಿದಿನ ಭಕ್ತಿ ಮತ್ತು ಪ್ರಾರ್ಥನೆಯಲ್ಲಿ ಸಮಯ ಕಳೆಯಲು ಶುರು ಮಾಡಿದರು. ಧರ್ಮದತ್ತನ ಸ್ವಭಾವವು ಬದಲಾಗಿತ್ತು. ಅವನು ಈಗ ಶಾಂತ ಮತ್ತು ತಾಳ್ಮೆಯುಳ್ಳವನಾಗಿದ್ದ. ಒಂದು ದಿನ ಧರ್ಮದತ್ತ ಮತ್ತು ಸುಮತಿ ಗುಡಿಸಲಿನ ಹೊರಗೆ ಕುಳಿತಿದ್ದಾಗ ಒಬ್ಬ ಸಾಧು ಅವರ ಮನೆಗೆ ಬರುತ್ತಾನೆ. ಅವರ ಮುಖದಲ್ಲಿ ದೈವಿಕ ತೇಜಸ್ಸು ಇತ್ತು. ಇಬ್ಬರು ಕೈಜೋಡಿಸಿ ನಮಸ್ಕರಿಸಿದರು. ಆಗ ಆ ಸಾಧು ಅವರಿಗೆ ಆಶೀರ್ವಾದ ನೀಡಿ, ನನಗೆ ಸ್ವಲ್ಪ ನೀರು ಸಿಗುತ್ತದೆಯೇ ಎಂದು ಕೇಳುತ್ತಾನೆ. ಸುಮತಿ ತಕ್ಷಣ ನೀರು ತಂದು ಕೊಡುತ್ತಾಳೆ. ಧರ್ಮದತ್ತ ಅವರನ್ನು ಕುಳಿತುಕೊಳ್ಳಲು ಹೇಳುತ್ತಾನೆ. ಆಗ ಅವರನ್ನು ಕೇಳುತ್ತಾನೆ, ಸ್ವಾಮಿ, ನೀವು ಎಲ್ಲಿಂದ ಬರುತ್ತಿದ್ದೀರಿ ಎಂದು ಕೇಳುತ್ತಾನೆ. ಅದಕ್ಕೆ ಸಾಧು ನಗುತ್ತಾ ಹೇಳುತ್ತಾರೆ, ನಾನು ತಿರುಗಾಡುತ್ತಿರುತ್ತೇನೆ. ಇಂದು ನಿಮ್ಮ ಊರಿನ ಮೂಲಕ ಹೋಗುತ್ತಿದ್ದಾಗ ಇಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋಣ ಎಂದುಕೊಂಡೆ ಎಂದು ಹೇಳುತ್ತಾರೆ. ನೀರು ಕುಡಿದ ನಂತರ, ಮಗಳೇ, ನನಗೆ ತುಂಬ ಹಸಿವಾಗಿದೆ, ಏನಾದರೂ ತಿನ್ನಲು ಸಿಗುತ್ತದೆಯೇ ಎಂದು ಕೇಳುತ್ತಾನೆ. ಸುಮತಿ ಧರ್ಮದತ್ತನ ಕಡೆ ನೋಡಿದಾಗ ಅವನು ತಕ್ಷಣ, ಸುಮತಿ, ಏಕೆ ಹಾಗೆ ನೋಡುತ್ತಿದ್ದೀಯಾ? ಸ್ವಾಮಿಗೆ ಊಟ ಕೊಡು, ಉಳಿದಿದ್ದನ್ನು ನಾವು ಹಂಚಿಕೊಂಡು ತಿನ್ನೋಣ ಎಂದು ಹೇಳುತ್ತಾನೆ. ಆಗ ಸುಮತಿ ಖುಷಿಯಿಂದ ಊಟ ಬಡಿಸಿದಳು. ಸಾಧು ಊಟ ಮಾಡುತ್ತಲೇ ಧರ್ಮದತ್ತನ ನೋವಿನ ಮುಖ ನೋಡಿ, ಮಗುವೇ, ನಿನಗೇನು ಚಿಂತೆ ಇದೆ? ಬಹುಶಃ ನಾನು ಸಹಾಯ ಮಾಡಬಹುದು ಎಂದು ಕೇಳಿದರು. ಆಗ ಧರ್ಮದತ್ತ ತನ್ನ ಬಡತನದ ಬಗ್ಗೆ ಮತ್ತು ಯಾವುದೇ ಉಳಿತಾಯ ಮಾಡಲಾಗದ ನೋವಿನ ಬಗ್ಗೆ ಹೇಳಿಕೊಂಡನು. ಆಗ ಸಾಧು ಹೇಳುತ್ತಾರೆ, ಮಗು, ನಿನ್ನ ಸಮಸ್ಯೆಗೆ ಪರಿಹಾರವಿದೆ. ಆದರೆ ಅದಕ್ಕಾಗಿ ನೀನು ಒಂದು ನಿಯಮವನ್ನು ಪಾಲಿಸಬೇಕು. ಈ ನಿಯಮ ಕಠಿಣವಾಗಿರುತ್ತದೆ. ಅದನ್ನು ಮುರಿದರೆ ನಿನಗೆ ಕೃಪೆ ಸಿಗುವುದಿಲ್ಲ. ಆದರೆ ಅದನ್ನು ಪಾಲಿಸಿದರೆ ನಿನ್ನ ಜೀವನ ಬದಲಾಗುತ್ತದೆ ಎಂದು ಹೇಳುತ್ತಾರೆ. ಆಗ ಧರ್ಮದತ್ತ ಕೇಳುತ್ತಾನೆ, ಯಾವ ನಿಯಮ ಸ್ವಾಮಿ ಎಂದು ಕೇಳುತ್ತಾನೆ. ಆಗ ಸಾಧುಗಳು ಹೇಳುತ್ತಾರೆ, ಮಗು, ನೀನು ಪ್ರತಿದಿನ ಪಾಲಿಸಬಹುದಾದ ಒಂದು ನಿಯಮವನ್ನು ಅಳವಡಿಸಿಕೊಳ್ಳಬೇಕು. ಯಾವುದೇ ಸಾಧನೆ ಅಥವಾ ದೀರ್ಘ ಜಪ ನಿನ್ನಿಂದ ಸಾಧ್ಯವಾಗುವುದಿಲ್ಲ. ಆದರೆ ಒಂದು ಸರಳ ನಿಯಮವನ್ನು ನೀನು ಆರಿಸಿಕೊಳ್ಳಬಹುದು ಎಂದು ಹೇಳುತ್ತಾರೆ. ಆಗ ಧರ್ಮದತ್ತನು ಯೋಚಿಸಿ, ನನ್ನ ಪಕ್ಕದ ಮನೆಯ ತರಕಾರಿ ವ್ಯಾಪಾರಿ ಮಾಧವನನ್ನು ಪ್ರತಿದಿನ ಬೆಳಗ್ಗೆ ನೋಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಸಾಧುಗಳು ಈ ಮಾತನ್ನು ಒಪ್ಪಿ, ಇದು ನಿನ್ನ ನಿಯಮ, ನೀನು ಮಾಧವನನ್ನು ನೋಡುವವರೆಗೂ ಆಹಾರ ಸೇವಿಸಬಾರದು, ಈ ನಿಯಮವನ್ನು ಮುರಿಯಬಾರದು. ಇದನ್ನು ಪಾಲಿಸಿದರೆ ದೇವರು ಖಂಡಿತ ಕೃಪೆ ತೋರುತ್ತಾರೆ ಎಂದು ಹೇಳುತ್ತಾರೆ. ಆಗ ಧರ್ಮದತ್ತ ಕೈಜೋಡಿಸಿ, ನಾನು ಈ ನಿಯಮವನ್ನು ಎಂದಿಗೂ ಮುರಿಯುವುದಿಲ್ಲ ಎಂದು ವಚನ ಕೊಟ್ಟನು. ಸಾಧು ಆಶೀರ್ವದಿಸಿ ಹೊರಟು ಹೋದರು. ಮುಂದಿನ ದಿನ ಬೆಳಗ್ಗೆ ಧರ್ಮದತ್ತ ಮಾಧವನನ್ನು ನೋಡಿ ಅವನಿಗೆ ನಮಸ್ಕರಿಸಿದನು.
ಹಾಗೆ ಪ್ರತಿದಿನವೂ ಮಾಧವನನ್ನು ನೋಡುತ್ತಿದ್ದನು. ಹಾಗೆ ಈ ನಿಯಮವು ಅವನ ಅಭ್ಯಾಸವಾಯಿತು ಮತ್ತು ಅವನ ವರ್ತನೆಯು ಬದಲಾಯಿತು. ಆದರೆ ಒಂದು ದಿನ ಮಾಧವ ಕಾಣಿಸಲಿಲ್ಲ. ಅವನ ಮನೆಗೆ ಬೀಗ ಹಾಕಿತ್ತು. ಧರ್ಮದತ್ತ ಚಿಂತೆಯಿಂದ, ನನ್ನ ನಿಯಮವನ್ನು ಮುರಿಯುವುದಿಲ್ಲ, ಮಾಧವನನ್ನು ನೋಡುವವರೆಗೂ ಊಟ ಮಾಡುವುದಿಲ್ಲ ಎಂದು ಕೈಜೋಡಿಸಿ ಪ್ರಾರ್ಥಿಸಿದ. ಅದೇ ಸಮಯದಲ್ಲಿ ಸುಮತಿ ಬಂದು, ಏಕೆ ಇನ್ನೂ ಹೋಗಿಲ್ಲ ಎಂದು ಕೇಳುತ್ತಾಳೆ. ಆಗ ಧರ್ಮದತ್ತ ವಿಷಯವನ್ನು ತಿಳಿಸಿದನು. ಸುಮತಿ ಅವನನ್ನು ಸಮಾಧಾನಪಡಿಸಿ, ನೀವು ಚಿಂತಿಸಬೇಡಿ, ಮಧ್ಯಾಹ್ನ ನೀವು ಕೆಲಸದಿಂದ ಹಿಂದಿರುಗುವಾಗ ಮಾಧವ ಬಂದಿರುತ್ತಾನೆ, ಆಗ ದರ್ಶನ ಮಾಡಿ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತನು, ಸರಿ, ಈಗ ತಡವಾಗುತ್ತಿದೆ, ಜಮೀನ್ದಾರನು ಕೋಪಗೊಳ್ಳುತ್ತಾನೆ ಎಂದು ಕೆಲಸಕ್ಕೆ ಹೋದರೂ ಮನಸ್ಸು ಅಶಾಂತವಾಗಿತ್ತು. ಮಧ್ಯಾಹ್ನ ಮನೆಗೆ ಬಂದರೂ ಮಾಧವ ಇರಲಿಲ್ಲ. ಸುಮತಿ ಊಟ ಬಡಿಸಲು ಬಂದಾಗ ಧರ್ಮದತ್ತ ಚಿಂತೆಯಿಂದ ಹೇಳುತ್ತಾನೆ, ನಾನು ಮಾಧವನ ದರ್ಶನ ಮಾಡದೆ ಊಟ ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಸುಮತಿ ಬೇಸರಗೊಳ್ಳುತ್ತಾಳೆ. ಸೂರ್ಯ ಮುಳುಗಿದರೂ ಮಾಧವನ ಮನೆಗೆ ಇನ್ನೂ ಬೀಗ ಹಾಕಿತ್ತು. ಧರ್ಮದತ್ತ ರಾತ್ರಿಯೂ ಹಸಿದೇ ಇದ್ದನು. ಸುಮತಿ, ಈ ನಿಯಮವನ್ನು ಬಿಡಿ, ಏನಾದರೂ ತಿನ್ನಿ ಎಂದು ಹೇಳುತ್ತಾಳೆ. ಆದರೆ ಧರ್ಮದತ್ತ ತನ್ನ ನಿಯಮದಲ್ಲಿ ಅಚಲನಾಗಿದ್ದ. ಮರುದಿನ ಬೆಳಗ್ಗೆಯೂ ಮಾಧವನ ಗಾಡಿ ಇರಲಿಲ್ಲ. ಈ ಬಾರಿ ಮಾಧವನ ಹೆಂಡತಿ ಹೊರಗೆ ಇದ್ದಳು. ಧರ್ಮದತ್ತ ಆಗ ಅವಳನ್ನು ಕೇಳುತ್ತಾನೆ, ಎಲ್ಲಿ ಮಾಧವಣ್ಣ ಕಾಣಿಸುತ್ತಿಲ್ಲ, ಎಲ್ಲಿದ್ದಾರೆ ಎಂದು ಕೇಳಿದ. ಆಗ ಮಾಧವನ ಹೆಂಡತಿ ನಗುತ್ತಾ ಹೇಳುತ್ತಾಳೆ, ನಾವು ಸಂಬಂಧಿಕರ ಮದುವೆಗೆ ಹೋಗಿದ್ದೆವು. ರಾತ್ರಿ ತಡವಾಗಿ ಬಂದಿದ್ದರಿಂದ ಬೆಳಗ್ಗೆ ತಡವಾಯಿತು ಎಂದು ಉತ್ತರಿಸಿದಳು. ಈಗ ಮಾಧವ ತೋಟಕ್ಕೆ ಹೋಗಿದ್ದಾನೆ ಎಂದು ಮಾಧವನ ಹೆಂಡತಿ ಹೇಳುತ್ತಾಳೆ. ಆಗ ಧರ್ಮದತ್ತ ಹಸಿವಿನ ನಡುವೆಯೂ ವೇಗವಾಗಿ ತೋಟದ ಕಡೆಗೆ ಹೊರಟನು. ಅತ್ತ ತೋಟದಲ್ಲಿ ಮಾಧವ ಒಂದು ಮಡಿಕೆಯನ್ನು ಹಿಡಿದುಕೊಂಡಿದ್ದ. ಅದರೊಳಗೆ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳಿದ್ದವು. ಆಶ್ಚರ್ಯದಿಂದ ನಿಂತಾಗ ಧರ್ಮದತ್ತನ ಧ್ವನಿ ಕೇಳಿ ಬೆಚ್ಚಿಬಿದ್ದನು. ತಕ್ಷಣ ಮಡಿಕೆಯನ್ನು ಮುಚ್ಚಿಡಲು ಪ್ರಾರಂಭಿಸಿದ. ಆಗ ಧರ್ಮದತ್ತ, ಮಾಧವಣ್ಣ, ನಿಮ್ಮ ದರ್ಶನ ಬೇಕಿತ್ತು. ಎರಡು ದಿನಗಳಿಂದ ಹಸಿದಿದ್ದೇನೆ, ಈಗ ಊಟ ಮಾಡಬಹುದು ಎಂದು ವಿನಯದಿಂದ ಹೇಳಿದ. ಆದರೆ ಮಾಧವ ಧರ್ಮದತ್ತನು ನಾಣ್ಯಗಳನ್ನು ನೋಡಿರಬಹುದು ಎಂದು ತಿಳಿದು ಗಾಬರಿಯಾದ.
ಮಾಧವ ತಡಬಡಾಯಿಸುತ್ತಾ ಮಡಿಕೆಯನ್ನು ತೋರಿಸಿ, ನಾವಿಬ್ಬರು ಈ ನಾಣ್ಯಗಳನ್ನು ಅರ್ಧರ್ಧ ಹಂಚಿಕೊಳ್ಳೋಣ ಎಂದು ಹೇಳುತ್ತಾನೆ. ಆಗ ಧರ್ಮದತ್ತನ ಕಣ್ಣುಗಳಲ್ಲಿ ಆಶ್ಚರ್ಯದ ಕಣ್ಣೀರು ತುಂಬಿದವು. ಅವನು ಆಕಾಶದ ಕಡೆಗೆ ನೋಡಿ, ಹೇ ಪ್ರಭು, ನಿನಗೆ ಧನ್ಯವಾದಗಳು, ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದೀಯಾ ಎಂದು ಭಕ್ತಿಯಿಂದ ಹೇಳಿದ. ಆಗ ಅವರಿಬ್ಬರು ಧರ್ಮದತ್ತನ ಮನೆಗೆ ಹೋಗುತ್ತಾರೆ. ಅಲ್ಲಿ ಸುಮತಿ ತನ್ನ ಗಂಡನನ್ನು ನೋಡಿ ಚಿಂತಿಸಿದಳು, ಏಕೆಂದರೆ ಅವನು ಊಟ ಮಾಡಿರಲಿಲ್ಲ. ಆಗ ಧರ್ಮದತ್ತನು ಸುಮತಿಗೆ ಹೇಳುತ್ತಾನೆ, ಸುಮತಿ, ಏನಾಯಿತು ಎಂದು ನೀನು ನಂಬುವುದಿಲ್ಲ ಎಂದು ಹೇಳಿ ಮಡಿಕೆಯನ್ನು ತೆರೆದ. ಅದರೊಳಗೆ ಚಿನ್ನ, ಬೆಳ್ಳಿ ಮತ್ತು ಆಭರಣಗಳಿದ್ದವು. ಸುಮತಿ ಆಶ್ಚರ್ಯದಿಂದ ಇದು ಹೇಗೆ ಎಂದು ಕೇಳಿದಳು. ಆಗ ಧರ್ಮದತ್ತ ಹೇಳುತ್ತಾನೆ, ಇದು ದೇವರ ಕೃಪೆ, ಅವರು ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾರೆ ಎಂದು ಹೇಳುತ್ತಾನೆ. ಆಗ ಸುಮತಿ ಹೇಳುತ್ತಾಳೆ, ದೇವರು ನಮ್ಮ ಮೇಲೆ ಕೃಪೆ ತೋರುವುದು ತಡವಾಗಬಹುದು, ಆದರೆ ಅನ್ಯಾಯವಾಗುವುದಿಲ್ಲ. ನೀವು ಈ ನಿಯಮವನ್ನು ಪಾಲಿಸದಿದ್ದರೆ ಈ ಸಂಪತ್ತು ಸಿಗುತ್ತಿರಲಿಲ್ಲ ಎಂದು ಹೇಳಿದಳು. ಆಗ ಧರ್ಮದತ್ತ ಹೇಳುತ್ತಾನೆ, ಇದೆಲ್ಲ ನಮ್ಮ ತಾಳ್ಮೆ ಮತ್ತು ವಿಶ್ವಾಸದ ಫಲ. ನಾವು ಈ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಮಾಧವ, ನೀವಿಬ್ಬರು ಒಳ್ಳೆಯವರು, ಈ ಸಂಪತ್ತನ್ನು ಹಂಚಿಕೊಳ್ಳಲು ನನಗೆ ಸಂತೋಷವಾಗುತ್ತಿದೆ ಎಂದು ಹೇಳುತ್ತಾನೆ. ಆಗ ಸುಮತಿ ಹೇಳುತ್ತಾಳೆ, ಇದೆಲ್ಲ ದೇವರ ಕೃಪೆ ಎಂದು ಹೇಳುತ್ತಾಳೆ. ಧರ್ಮದತ್ತ ಸಂತೋಷದಿಂದ, ಈಗ ನಾವು ನಮ್ಮ ಸ್ವಂತ ಭೂಮಿ ಖರೀದಿಸಿ ನೆಮ್ಮದಿಯಿಂದ ಜೀವನ ನಡೆಸುತ್ತೇವೆ ಎಂದು ಹೇಳುತ್ತಾನೆ. ಧರ್ಮದತ್ತನಿಗೆ ಸಂಪತ್ತು ಬಂದರೂ ಅವನ ಸ್ವಭಾವ ಸರಳವಾಗಿಯೇ ಉಳಿದಿತ್ತು. ಧರ್ಮದತ್ತ ತನ್ನದೇ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಸುಮತಿಯು ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಬೇಕಾಗಿರಲಿಲ್ಲ. ಅವರು ಗ್ರಾಮದ ಬಡ ಮಕ್ಕಳಿಗಾಗಿ ಒಂದು ಶಾಲೆಯನ್ನು ತೆರೆದರು. ಹೀಗೆ ಅವರ ಕಥೆಯು ಮುಗಿಯುತ್ತದೆ. ವೀಕ್ಷಕರೇ, ದೇವರು ತಮ್ಮ ಭಕ್ತರನ್ನು ಪರೀಕ್ಷಿಸುತ್ತಾರೆ, ಆದರೆ ಅವರ ಕೈಯನ್ನು ಎಂದಿಗೂ ಬಿಡುವುದಿಲ್ಲ. Pitru Paksha ದ ದಿನಗಳಲ್ಲಿಯೂ ಇದೇ ಸಂದೇಶವನ್ನು ಪದೇ ಪದೇ ಹೇಳಲಾಗುತ್ತದೆ. ನಾವು ನಮ್ಮ ಪೂರ್ವಜರಿಗೆ ತರ್ಪಣ ನೀಡಿದಾಗ ಅವರನ್ನು ಶ್ರದ್ಧೆಯಿಂದ ಸ್ಮರಿಸಿದಾಗ ಅವರು ನಮ್ಮನ್ನು ಪರೀಕ್ಷಿಸುತ್ತಾರೆ. ಮಕ್ಕಳು ಕಷ್ಟದಲ್ಲಿದ್ದಾಗಲೂ ತಮ್ಮ ಧರ್ಮ ಮತ್ತು ಕರ್ತವ್ಯವನ್ನು ಪಾಲಿಸುತ್ತಿದ್ದಾರೆಯೇ ಎಂದು ಅವರು ನೋಡಲು ಬಯಸುತ್ತಾರೆ. ಸುಮತಿ ಒಬ್ಬ ವೃದ್ಧನಿಗೆ ಕಂಬಳಿ ಕೊಟ್ಟಾಗ ಅದು ಕೇವಲ ದಯೆ ಆಗಿರಲಿಲ್ಲ, ಬದಲಾಗಿ ಅದು ತನ್ನ ಪೂರ್ವಜರ ಆತ್ಮಗಳನ್ನು ತೃಪ್ತಿಪಡಿಸಿದಂತಾಗಿತ್ತು. ಏಕೆಂದರೆ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಹಸಿದವನಿಗೆ ಅನ್ನ, ನೀರು, ನಡುಗುವವರಿಗೆ ಬಟ್ಟೆ ಕೊಡುತ್ತಾನೋ ಅವನು ಕೇವಲ ದಾನ ಮಾಡುವುದಿಲ್ಲ, ಬದಲಾಗಿ ತನ್ನ ಪೂರ್ವಜರನ್ನು ಪ್ರಸನ್ನಗೊಳಿಸುತ್ತಾನೆ. ಇದರಿಂದಾಗಿಯೇ ಪಿತೃಪಕ್ಷದಲ್ಲಿ ದಯೆ, ಶ್ರದ್ಧೆ ಮತ್ತು ಸಂಯಮದಿಂದ ಮಾಡಿದ ಪ್ರತಿಯೊಂದು ಕೆಲಸವೂ ಅನೇಕ ಪೀಳಿಗೆಗಳವರೆಗೂ ಆಶೀರ್ವಾದವಾಗಿ ಉಳಿಯುತ್ತದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಈಗ ಪಿತೃಪಕ್ಷದಲ್ಲಿ ನಾಯಿಗೆ ಈ ಮೂರು ವಸ್ತುಗಳನ್ನು ತಿನ್ನಿಸಿದರೆ ಏಳು ತಲೆಮಾರುಗಳ ಬಡತನ ಮತ್ತು ಕಷ್ಟಗಳು ಶಾಶ್ವತವಾಗಿ ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಮೊದಲು ಅರ್ಥ ಮಾಡಿಕೊಳ್ಳಿ, ಪಿತೃಪಕ್ಷದಲ್ಲಿ ನಾಯಿಗೆ ಏಕೆ ಇಷ್ಟು ಮಹತ್ವವಿದೆ? ಗರುಡ ಪುರಾಣ ಮತ್ತು ಮಹಾಭಾರತ ಎರಡರಲ್ಲೂ ನಾಯಿಯನ್ನು ಧರ್ಮದ ರಕ್ಷಕ ಎಂದು ಉಲ್ಲೇಖಿಸಲಾಗಿದೆ. ಯಮರಾಜನ ದ್ವಾರದಲ್ಲಿ ಎರಡು ನಾಯಿಗಳಿರುತ್ತವೆ. ಅವು ಜೀವಿಗಳಿಗೆ ದಾರಿ ತೋರಿಸುತ್ತವೆ. ಇದೇ ಕಾರಣದಿಂದಾಗಿ ಪಿತೃಪಕ್ಷದಲ್ಲಿ ನಾಯಿಗೆ ಊಟ ಮಾಡಿಸುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಮನೆಯಿಂದ ಬಡತನ ದೂರವಾಗುತ್ತದೆ. ನಾಯಿಗೆ ತಿನ್ನಿಸುವ ಆ ಮೂರು ವಸ್ತುಗಳು ಯಾವುವು ಎಂದರೆ, ಅದರಲ್ಲಿ ಮೊದಲನೇದು ರೊಟ್ಟಿ. ಏಳು ಧಾನ್ಯಗಳಿಂದ ಅಥವಾ ಸಾಮಾನ್ಯ ಗೋಧಿ ಹಿಟ್ಟಿನಿಂದ ಮಾಡಿದ ರೊಟ್ಟಿ. ಪಿತೃಪಕ್ಷದ ದಿನಗಳಲ್ಲಿ ತಾಜಾ ರೊಟ್ಟಿ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ನಾಯಿಗೆ ತಿನ್ನಿಸಿದರೆ ಈ ರೊಟ್ಟಿ ನೇರವಾಗಿ ಪೂರ್ವಜರನ್ನು ತಲುಪುತ್ತದೆ ಎಂದು ಹೇಳಲಾಗುತ್ತದೆ. ರೊಟ್ಟಿಯಲ್ಲಿರುವ ಧಾನ್ಯದ ಅನ್ನವು ಜೀವನದ ಆಧಾರವಾಗಿದೆ. ಈ ರೊಟ್ಟಿ ನಾಯಿಗೆ ನೀಡಿದಾಗ ನಮ್ಮ ಪೂರ್ವಜರಿಗೆ ತೃಪ್ತಿ ಸಿಗುತ್ತದೆ ಮತ್ತು ಪೂರ್ವಜರು ಪ್ರಸನ್ನರಾದಾಗ ಅವರು ನಮ್ಮ ವಂಶದವರನ್ನು ಎಂದಿಗೂ ಬಡತನದಲ್ಲಿ ಇಡುವುದಿಲ್ಲ. ಎರಡನೇ ವಸ್ತು ಅಂದರೆ ಹಾಲು ಅಥವಾ ಮೊಸರು. ಹಾಲನ್ನು ಅಮೃತಕ್ಕೆ ಸಮಾನವೆಂದು ಪರಿಗಣಿಸಲಾಗಿದೆ. ನಾಯಿಗೆ ಹಾಲು ಅಥವಾ ಮೊಸರು ಕುಡಿಸಿದಾಗ ಇದು ಪೂರ್ವಜರಿಗೆ ಅಮೃತದ ಅರ್ಪಣೆ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಮರಣದ ನಂತರ ಆತ್ಮದ ದೊಡ್ಡ ಬಾಯಾರಿಕೆ, ತೃಪ್ತಿ ಮತ್ತು ಶಾಂತಿಯದಾಗಿರುತ್ತದೆ. ಹಾಲು ಶುದ್ಧತೆ ಮತ್ತು ದಯೆಯ ಸಂಕೇತವಾಗಿದೆ. ಪಿತೃಪಕ್ಷದಲ್ಲಿ ನಾಯಿಗೆ ಹಾಲು ನೀಡಿದರೆ ಏಳು ಜನ್ಮಗಳವರೆಗೂ ಮನೆಯಲ್ಲಿ ಬಡತನ ಬರುವುದಿಲ್ಲ ಎಂದು ಹೇಳಲಾಗಿದೆ. ಇದರಲ್ಲಿ ಮೂರನೆಯದು ಬೆಲ್ಲ. ಬೆಲ್ಲವನ್ನು ಸಿಹಿ, ಸೌಮ್ಯತೆ ಮತ್ತು ಮಂಗಳದ ಸಂಕೇತವೆಂದು ಪರಿಗಣಿಸಲಾಗಿದೆ. ನಾಯಿಗೆ ಬೆಲ್ಲ ತಿನ್ನಿಸಿದಾಗ ಪೂರ್ವಜರ ಹೃದಯದಲ್ಲಿ ಸಂತೋಷ ತುಂಬುತ್ತದೆ ಎಂದು ನಂಬಲಾಗುತ್ತದೆ. ಏಕೆಂದರೆ ಬೆಲ್ಲದ ರುಚಿ ಸಿಹಿಯಾಗಿರುತ್ತದೆ ಮತ್ತು ಅದು ದೇಹಕ್ಕೆ ಶಕ್ತಿ ನೀಡುತ್ತದೆ. ಅದೇ ರೀತಿ ಬೆಲ್ಲವನ್ನು ಅರ್ಪಿಸುವುದರಿಂದ ಮನೆಯಲ್ಲಿ ಸಿಹಿ ಮತ್ತು ಸುಖಶಾಂತಿ ಬರುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.